ಅಯ್ಯ ಇವು ನನ್ನ ತವ್ರ ಮನೆಗೆ ಒಯ್ಲೆ ಕಟ್ಟಿ ನಿನ್ನ ಬಾಯ ಮಣ್ಣು ಒಂದೇ ಒಂದು ಉಂಡೆ ಕೊಡಲ್ಲ ನಿನಗೆ. ಇವು ನನ್ನ ತವ್ರ ಮನೆಗೆ ಒಯ್ಕಟ್ಟೆ ನೋಡ ಮಮ್ಮಿ ನನಗೊಂದು ಉಂಡೆ ಉಂಡೆ ಕೊಡೋದು ಕೇಳತ್ತಿದ್ದು ಪಾಪ ಒಂದು ಕೊಟ್ಟಿದ್ರೆ ಮುಗ್ದೇ ಹೋಕ್ಕಿತ್ತು. ಈಗ ಒಟ್ಟ ಕೊಡಲೇ ಇಲ್ಲ. ನೋಡ ಅವಾಗ ಮಮ್ಮಿ ನಿನಗೆ ಪಪ್ಪಗೆ ಜಗಳ ಹಚ್ತೀನಿ ನೋಡು ಓದ್ತಿದ್ದು. ಆಕೆ ಅಂದ್ಲು, ನಿನ್ನ ನಿಮ್ಮಪ್ಪ ನನ್ನ ಮ್ಯಾಲೆ ಭಾಳ ಜೀವನ, ನನ್ನ ಜೋಡಿ ಏನು ಜಗಳ ಹತ್ತೈತಾನ, ಹೋಗಿ ನಿನಗೆ ಉಂಡೆ ಕೊಡಲ್ಲ ಹೋಗಿ ನೋಡ ನೋಡು ವಿಚಾರ ಮಾಡು ಮಮ್ಮಿ ಜಗಳನ ಹಚ್ತೀನಿ. ಏ ನೀ ಏನು ಜಗಳ ಹಚ್ತಿ ಹೋಗಿ ಹತ್ಕೊಂಡು ತಲೆ ಹೊಡೆದ್ಲು. ಇಲ್ಲಿ ತಲೆಗೆ ಹೊಡೆದು ಕೂಡ ಅಳ್ಳಕ್ಕೆ ಚಲೋ ಮಾಡಿದ. ಅಲ್ಲಿ ಏನು ಮಂದ್ಯಾಗ ಕೂತಿದ್ನಲ್ಲ ಅವ್ರಪ್ಪ ಏನ್ರಿ ನಾಲ್ಕೈದು ಮಂದ್ಯಾಗ ಏನ ಕುಂತಿದ್ದ, ಏನೋ ಊರ್ದ ನ್ಯಾಯ ಮಾತಾಡ್ಲಕತ್ತಿದ್ರು. ಅಲ್ಲಿ ಹೋಗಿ ಅಳ್ಳಕತ್ತ, ಯಾಕೋ ಯಾರು ಹೊಡೆದಾರ ನಿನಗ, ಯಾವ ಮಗ ಹೊಡೆದ ನಿನಗ ಹಿಂಗೆ ಕೇಳಕ, ಯಾರು ಹೊಡೆದಿಲ್ಲ ಪಪ್ಪ ಹತ್ತಿದು. ಮತ್ತೆ ಯಾಕೆ ಅಳ್ಳಕತ್ತಿದಿ? ಮನ್ಯಾಗ ಇನ್ನೊಬ್ಬ ಪಪ್ಪ ಅನ ಆತು. ಹ್ಯಾಂಗೆ ಮಾಡ್ತೀರಿ ಇವು ನಮ್ಮ ಮಕ್ಕಳ, ಇವು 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 ಮಕ್ಕಳಲ್ಲಿ ಇವು ಇಕ್ಕಳಿವು ಏನ್ರಿ. ಮನ್ಯಾಗ ಇನ್ನೊಬ್ಬ ಪಪ್ಪನ ಹೆಂಗೆ ಅಲಿಕಿಲ್ರಿ ಮಂದ್ಯಾಗ ಅಂದಾಗ. ಹೇಳ್ತೀನಿ ನಿಮಗೆ, ಅಲ್ಲಿದೆ ಗಂಡು ಗಚ್ಚಿ ಹಾಕ್ಕೊಂಡು ಕೈಯಾಗಂದ ಬಡಗಿ ತೊಗೊಂಡು ನಡಿ ಆ ಮಗ ಎಲ್ಲೇನು ತೋರ್ಸ್ ನಡಿ ತಗೊಂಡು ಕರ್ಕೊಂಡು ಬಂದ. ಬರುತನ ಮನ್ಯಾಗ ಅಂದ ಯಾರೂ ಇಲ್ಲ, ಈಕಿನೇ ಉಂಡಿ ಡಬ್ಬಿ ಇಟ್ಕೊಂಡು ಕೂತಾಳ ಅಂದು ಕೂಡನ ಯಾವ ಎಲ್ಲನವ ಈಕೆ ಅಂದ್ಲು, ಯಾರು ಅಂದ್ಲು. ಅಲ್ಲ ನಾ ಇರ್ಲಕ್ಕಾಗಿನ ಇನ್ನೊಬ್ಬಂದ ಅಪ್ಪ ಅದನ್ನ ತಗೊಂಡು ಹೇಳಕತ್ತಾನೇವ, ಅವ ಎಲ್ಲದನ್ನ ಹೇಳ ಮಗನ ಕಡ್ದು ಬಿಡ್ತೀನಿ. ಹಂಗ ಹೆಂಗ ನಮ್ಮ ಗುಲ್ಬರ್ಗ ಜಿಲ್ಲೆ ಭಾಷೆ. ಹಾಂ ಇಲ್ರಿ ಯಾರೂ ಇಲ್ಲ. ಮತ್ತೆ ಅವ ಹೆಂಗೆ ಸುಳ್ಳು ಹೇಳ್ತ? ಸಣ್ಣ ಹುಡುಗರು ಅಂದ್ರೆ ಸುಳ್ಳು ಹೇಳ್ತಾವ, ಸಣ್ಣ ಹುಡುಗರು ಸುಳ್ಳು ಹೇಳಂಗಿಲ್ಲ. ಮತ್ತೆ ಹೇಳನಲ್ಲವ, ಅಯ್ಯ ನನಗೇನು ಗೊತ್ತ್ರಿ, ನನಗೇನು ಗೊತ್ತಿಲ್ಲ, ಇನ್ನೊಬ್ಬ ಇಲ್ಯಾಕೆ ಬರ್ತಾನ ಹಂಗೆ ಹಿಂಗೆ ಪಾಪಕ್ಕೆ ಹೊಡೆಸ್ಕೊಂಡು ಅಳ್ಳಕತ್ತ. ಅಳ ಹೊತ್ನಾಗ ಇವ ಅಂದ, ಮಮ್ಮಿ ಉಂಡಿ ಅಂದ. ಆಕೆ ಅಂದ್ಲು, ನಿನ್ನ ಬಾಯ ಮಣ್ಣು ಒಂದಲ್ಲ ಡೆಬ್ಬಿನೇ ನೀನೇ ತಗೋ, ಮೊದಲು ಜಗಳ ಮುರುಸು. ಹಾ ಇಡೀ ಡೆಬ್ಬಿನೇ ನೀನೇ ತಗೋ, ನಮ್ಮ ಜಗಳ ಮುರುಸು ಹೊತ್ತಿಗೆ ಪಾಪ ಹೆಣ್ಮಗಳು. ಅವಾಗಿದ್ರಂದ ಪಪ್ಪ ಅಲ್ಲಿ ಇನ್ನೊಬ್ಬ ಪಪ್ಪನ ತೋರಿಸ್ತೀನಿ ಬಾಯಿಲಿ ಅಂದ. ಏನ್ರಿ ಈಕಿಗೆ ಎದಿ ಹೊಡೆದ್ಲು, ಮತ್ತೆ ಎಲ್ಲಿ ತಂದಾನೆ, ಆ ಜಗಳ ಮುರಿಸ್ತೀನಿ ತಿಳ್ಕೊಂಡಂದ, ನಾವು ಉಂಡಿ ಎಲ್ಲ ನಿನಗೆ ಕೊಡ್ತೀನಿ ತಿಳ್ಕೊಂಡಂದಾಳ ತಿಳ್ಕೊಂಡಂದು, ಪಪ್ಪ ನಾ ಇಲ್ಲಿ ಇನ್ನೊಬ್ಬ ಪಪ್ಪನ ತೋರಿಸ್ತೀನಿ ಬಾ ಪಪ್ಪ ತಿಳ್ಕೊಂಡಂದು ಒಳಗೆ ಕರ್ಕೊಂಡು ಹೋದ. ಒಳಗೆ ಕರ್ಕೊಂಡು ಹೋಗಿ ದೊಡ್ಡದೊಂದು ಅಲ್ಮರಿ, ಅಲ್ಮರಿ ಮುಂದೆ ಕನ್ನಡಿ ಇರ್ತದೆ ನೋಡ್ರಿ, ಹೋಗಿ ಇದೆ ಅಲ್ಲಿ ಅಲ್ಲಿ ನಿಂದ್ರಿಸದ. ಈಗ ಪಪ್ಪ ಒಳಗೊಪ್ಪಪ್ಪ, ಇಲ್ಲಿ ಹೊರಗೊಪ್ಪಪ್ಪ. ಆ ಅಲ್ಲಿ ಒಳಗೊಪ್ಪಪ್ಪನ ಇಲ್ಲಿ ಹೊರಗೊಪ್ಪಪ್ಪ. ಲೇ ಹುಚ್ಚ ಅದು ಬೇರೆದವ ಅಲ್ಲೋ, ನಾನೇನು ನನಗೇನು ಪಪ್ಪ ಅಡ್ಡ ಕಂಡು ನಾ ಹೇಳ್ದೆ ಆತ. ಏನ್ರಿ ಜಗಳ ಇವು ಹಿಂಗ್ಳು ಇಡ್ಲಕ್ಕೂ ಅವ, ಏನ್ರಿ ಜಗಳ ಮುರಿಲ್ಯಾಕೂ ಅವ. ಇವು ನಮ್ಮ ಮಕ್ಳದೇನು ಕತಿ ಏನ್ರಿ? ನಮ್ಮ ಮಕ್ಕಳು ಲಿಂಗ ಬೇಡ ಹೇಳ್ತಾವ, ನಮ್ಮ ಮಕ್ಕಳಂದ ಲಿಂಗ ಲಿಂಗ ಪೂಜೆ ಮಾಡ್ಕೊಂಡು ಆಟ ಆಡ್ತಾವ. ನಮ್ಮ ಮಕ್ಕಳು ಆಡೋದೇ ಅದೇ, ನೀವು ಏನು ಮನ್ಯಾಗ ಮಾಡ್ತೀರಿ ಅದೇ ಆಡ್ತಾವು. ನೀ ಗಂಡತ್ತ ನಾ ಹೆಣ್ತತ್ತಪ್ಪ, ಎರಡು ಕೂಡಿ ಎತ್ತಿನ ಗಾಡಿ ಕೌದಿ ಹಾಕಿ, ಹಾಂ ಗೌದಿ ಕೌದಿ ಕಟ್ಟಿ ನೀ ಗಂಡತ್ತ ನಾ ಹೆಣ್ತತ್ತ, ನೀ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತಪ್ಪ.
ಅದು ಗಂಡಾಗಿದ್ದು ಏನು ಮಾಡ್ತದ, ಜೋಳದ ದಂಡ ತೊಗೊಂಡು ಮ್ಯಾಗಿನ ಸೊಪ್ಪೆ ಸುಲಿದು ಬೆಂಡಿಲೆ ಎತ್ತಿನ ಗಾಡಿ ಮಾಡ್ತಾದ, ಎತ್ತುಗಳು ಮಾಡ್ತಾದ. ಅದು ಇದರಿಂದ ಅಲ್ಲೇ ಗಾಡಿ ಮಗ್ಗಲೆ ನಾ ಹೊಲಕ್ಕೆ ಹೋಗಿ ಗೊಳೆ ಹೊಡೆದು ಬರ್ತೀನಿ ಅತ್ತ ಅನ್ಕೊ ಹೋಗು. ಇದು ಹೆಣಿ ತೆಗಿದ್ದು ಮನೆಗೆ ನೀವೇನು ಮಾಡ್ತೀರ ಅದೇ ಮಾಡ್ತಾವೆ. ಅದೇ ಒಂದು ಮೂರು ಕಲ್ಲು ತಂದು ಇಡ್ತದ, ಒಲಿ ತಯಾರು ಮಾಡ್ತದ. ಎಲ್ಲರ ತಿಪ್ಪೆ ಬಿದ್ದು ಒಡಕ್ಕೆ ಹಂಚಿದ್ದಿದ್ದ ಅದು ರೊಟ್ಟಿ ಬೈಸ ಹಂಚ ಒಂದು ದೊಡ್ಡದೊಂದು ಆಗಲು ಕಲ್ಲು ತೋತದ, ರೊಟ್ಟಿ ಬಡೆ ಕಲ್ಲ ಎಲ್ಲರ ಮುಳು ಕಂಟಿ ಮ್ಯಾಗ ಆಗಲೇ ಎಲಿ ತರ್ತದ. ಎಲಿ ತಂದಿದ್ದು ಹೆಣಿ ತೆಗೆದು ಟಪ್ ಟಪ್ ಟಪ್. ನೋಡ್ರಿ ಭಾಳ ಚಂದ ಆಡ್ತಿರ್ತಾವ್ರಿ. ಅವಕರಂಗೆ ಆಟ ನಿಮ್ಗೆ ಆಡಕ್ಕೆ ಬರಲ್ಲ ತೇತಿಲ್ಲ. ನೀವು ಯಾವತ್ತು ಮಾರಿ ಇಂಥದ್ದು ಮಾಡ್ಕೊಂಡು ಹೇಗೆ ಮನ್ಯಾಗ ಗಂಡ ಹೆಂಡ್ತಿ ಬಾ ಹ್ಞೂ ಹೊಂಟದ ನೋಡಿ ಅವ್ವ ಗಂಡಗೆ ಅದು ಹೊರಗಿಂದ ಬರ್ತಿತ್ತದ ಮಾರಿ ಇಂಥದ್ದು ಮಾಡ್ಕೊಂಡು. ಇತ್ತಿತ್ತಲಾಗಾರ ಗಂಡ್ಮಕ್ಳು ಮನೆಗೆ ಬರ್ಬೇಕಾರೆ ಎದಿ ದಡ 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 ಅಲ್ಲಾಗತ್ತದ. ಗಂಡ್ಮಕ್ಳು ಮನೆಗೆ ಬರ್ಬೇಕಾದ್ರೆ ಹೆಂಡತಿ ನಕ್ಕೋತದಳೋ ಹೆಂಗದಳೋ, ನಕ್ಕೋತಿದ್ರೆ ಹಣಿ ಬರ್ ಚಂದ. ಇಲ್ಲಾರ ನೀವು ಮಾರಿ ಉಬಿಸಿದ್ರಿ ಅದು ಮನೆಗೆ ಬರ್ಲದು. ಬಾಗಲ್ದ ನೋಡಿ ಆ ಕಡೆ ಅವು ಮಕ್ಕಳು ಆಟ ಆಡ್ದಂಗಾರೆ ಆಡ್ರಲ್ಲ. ನಾ ಏನು ಅನ್ನಕತ್ತೀನಿ, ನೀವು ನಿಮ್ಮದು ಒಂದು ಆಟನೇ ಇದು ಏನ್ರಿ. ನಿಮ್ಮ ಸಂಸಾರಕ್ಕೆ ನಿಮ್ಮ ಜೀವನ ಅನ್ಕೊಂಡ ಗಂಡ ಹೆಂಡತಿ ಆಟನೇ ಅದ, ಆಡ್ರಿ ಪರವಾಗಿಲ್ಲ. ಆದ್ರೆ ಮಕ್ಕಳು ಆಡ್ದಂಗಾರೆ ಆಡ್ರಿ. ನೋಡ್ರಿ ಅವು ಎಷ್ಟು ಕಾಳಜಿ ಮಾಡ್ತಾವ. ಹೆಂಡತಿ ಅದಕ್ಕಿಂತ ಮನ್ಯಾಗಿಂದ ರೊಟ್ಟಿ ಬಡಿಬೇಕತ್ತಂದು ಚಂದ ರೊಟ್ಟಿ ಬಡಿತಾದ, ಆ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತಂದು ಆ ಹೊಲಕ್ಕೆ ಹೋಗಾದ, ಗಳೆ ಹೊಡೆದಂಗೆ ಮಾಡ್ತದ, ನೇಗಿಲು ಹೊಡೆದಂಗೆ ಮಾಡ್ತದ, ಎಟೋತಿನ ಮ್ಯಾಗಿಂದ ಒಳಗೆ ಬರ್ತದ. ಒಳಗೆ ಬಂದು ನಾ ಈಗ ಹೊಲಕ್ಕೆ ಹೊಲದಿಂದ ಬಂದ್ಯತ್ತ ಅಂದ್ಕೊಳ್ಳೋಣ, ನೀ ಕಾಲು ತೊಗೋಬೇಕತ್ತ ಒಂದು ಕಲ್ಲು ಕೊಡ್ತದ. ನೋಡ್ರಿ ಎಷ್ಟು ಕಾಳಜಿ. ನೀವು ಒಬ್ಬರು ಕೊಟ್ಟರೆ ಅವು ಗಂಡ ಹೊರ ಹೊರಗಿಂದ ಒಳಗೆ ಬರ ಕಾ ಯಾರೇ ನೀರು ಕೊಟ್ರಿ ಕಾಲಿಗೆ ಕೊಟ್ರೆ ಕೊಡೋದಕ್ಕೆ ಹೋಗಿರಿ ನೀವು, ಅದು ಅಲ್ಲೇ ಹಿಂದೆ ತಿರುಗಾಡ್ತಿರ್ತದ, ನಾವು ಧಾರಾವಾಹಿ. ಯಾಕ್ರಿ ಗಂಡ ಅದು ಹಿಂದೆ ಬಂದು ತಿರುಗಾಡ್ತಿದ್ದ ಹಸಿವೆ ಅಂದ್ರೆ ಹಸಿವೆ ಆಗಿರ್ತದ. ಯಾರು ಇವತ್ತಿನ ದಿನ ಬಂದಾಗ ಹೆಣ್ಮಕ್ಳು ನೀವು ಉಣ್ತೀರೇನ್ರಿ, ನೀವೇನು ಮಾಡಲಿ, ಏನು ಉಣ್ತೀರೇನ್ರಿ, ಹಿಂಗೆ ಯಾರು ಕೇಳೋದಿಲ್ಲ. ಹಾಂ ಹೊಟ್ಟೆ ಹಸ್ತದ ಅಲ್ಲಿ ನೋಡಿ ತಿನ್ನು ಹೋಗು, ಅದಕ್ಕೆ ಗಂಡ ಅಲ್ಲಿ ನೋಡಿ ತಿನ್ನು ಹೋಗು, ಏನ ತಿನ್ನು ಹೋಗಂದ್ರೆ ಬೇಸಿ ಬಾ ಕೂಳು ತಿನ್ಮಾ ಗಂಡ. ಅವು ಎಷ್ಟು ಸಣ್ಣ ಮಕ್ಳು ಎಷ್ಟು ಚಂದ ಆಟ ಆಡ್ತಾವ. ಅದು ಬರೋದ್ರಾಗ ನೀವು ಕಾಲು ತೊಗೋಬೇಕತ್ತ ಒಂದು ಕಾಲು ಕೊಡ್ತದೆ, ಅದು ಕಾಲು ತೊಕೊಳಂಗೆ ಮಾಡ್ತದ. ಒಳಗೆ ಬಂದ್ಕೊಂಡು ನೀವು ಉಣ್ಬೇಕು ತಪ್ಪ, ನೀವು ದುಡ್ದು ಬಂದಿಯತ್ತ ನೀವು ಉಣ್ಬೇಕತ್ತ ಕೊಡಂದು ಮತ್ತೊಂದು ಹಿಂಗೆ ಆಗಲ್ಲ ಒಂದು ಕಲ್ಲು ಕೊಡ್ತದೆ. ಕಲ್ಲು ಏನದು? ಗಂಗಾಳ, ಹೌದಲ್ರಿ? ಗಂಗಾಳ ಕೊಡ್ತದ. ಗಂಗಾಳ ಕೊಟ್ಟ ಕೂಡಲೇನ ಅದೇನು ಎಲೆ ಬಡ್ದಿರ್ತದಲ್ಲ ಅದೇ ಎಲೆ ತೊಗೊಂಡು ಆ ಕಲ್ಲಿನ ಮ್ಯಾಗ ಹಚ್ತದ. ಕಲ್ಲಿನ ಮ್ಯಾಗ ಹಚ್ಚಿ ಒಂದಿಟ್ಟು ಮಣ್ಣು ಹಚ್ತದ. ಮಣ್ಣು ನೀ ಪಲ್ಯರಿ ತಿಳ್ಕೊ, ಶೇಂಗಾದ ಹಿಂಡಿಯರಿ ತಿಳ್ಕೊ, ಏನ್ರಿ ಚಂದಾಗಿ ಮಣ್ಣು ಹಚ್ತದ. ಮತ್ತು ಇದು ಹುಡುಗನು ಕುಡ್ದು ಎಷ್ಟು ಹುಷಾರು ನೋಡಿ ಗಂಡ ಅದಾವ, ಅದು ಎಲೆ ಹರ್ಕೊಂಡು ಅದಿಟ್ಟು ಮಣ್ಣು ಹಚ್ಕೊಂಡು ಅದು ತಿನ್ನಂಗಿಲ್ಲ. ಬಾಯಿ ಬಲ್ಲಿ ಒಂದು ಲಚ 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 ಮಾಡ್ದು ಯಾಕ್ರಿ ಮಾಡ್ತದಿಲ್ಲ. ಇಟ್ಟೆಲ್ಲ ಮಾಡ್ದಂಗೆ ಮಾಡಿ ಆಮೇಲೆ ಇದ್ರಿಂದ ಅದು ಹೆಂಡತಿಗೆ ಹೇಳ್ತು, ಅಯ್ಯೋ ನಂದಾಯ್ತತ್ತ ಈಗ ನೀವು ಉಣ್ಬೇಕತ್ತಪ್ಪ ನೋಡಿ ಎಷ್ಟು ಕಾಜಿ. ಹಿಂಗೆ ಒಂದರ ಗಂಡದಿರ ಅಂದವು ನಿಮಗೆ.
ಅಂದಾರೇನ್ರಿ? ನೀವು ಅನ್ನಂಗಿಲ್ಲ, ಅವರು ಅನ್ನಂಗಿಲ್ಲ. ಅದು ಎಷ್ಟು ಕಾಜಿ ನೋಡಿ, ಇವ್ ನಂದು ಆಯ್ತತ್ತ ನೀವು ಉಣ್ಬೇಕತ್ತಪ್ಪ ಏಟ್ ಅಂದ್ಕೊಳ್ಳೋಣ. ಅದನ್ನು ಹೆಣೆ ತೆಗೆದು ಊಟ ಮಾಡ್ತ ಊಟ ಮಾಡಿ ಹಿಂಗೆಲ್ಲ ಮಾತುಕತೆ ಆಡ್ಕೋತ ಊಟ ಮಾಡಿ ಯಾವಾಗ ಅಂದ ಸಾಯಂಕಾಲ ಆಯಿತು ಕೌದಿ ತೊಗೊಂಡು ಏನ್ರಿ ಮನೆ ಕಡೆ ಓಡ್ ಹೋಕ್ಕವು. ನೀವು ಇಟೆ ಮಾಡಿರಲಿ ಸಂಸಾರ, ಇದನ್ನು ಬಿಟ್ಟು ಏನು ಮಾಡ್ರಿ ಹೇಳ್ಯವ? ಒಂದು ಮಕ್ಕಳಿಗಾರ ಏನು ವಿಭೂತಿ ಹಚ್ಕೊಳ್ಳೋದು ಕಲಿಸಿರೆ, ಒಂದು ಮಕ್ಕಳಿಗಾರ ಲಿಂಗ ಕಟ್ಕೊಳ್ಳೋದು ಕಲಿಸಿರೆ, ಲಿಂಗ ಪೂಜೆ ಮಾಡ್ಕೊಳ್ಳೋದು ಕಲಿಸಿರೆ, ಮಠಕ್ಕೆ ಹೋಗತ್ಕೊಂಡು ಕಲಿಸಿರೆ ಏನ್ರಿ? ಇಲ್ಲೆಲ್ಲ ತಿರ್ಗಾಡ್ತಿರ್ತಾರಲ್ಲ, ನೋಡ್ತಿರ್ತೀವಲ್ಲ, ಸೊಂಡೆ ಗುಡ್ಗಾಡ್ಕೊಂಡು ಇಟ್ಟು ಪುರಾಣ ನಡೆದ ಅಂದ್ರೂ ಸೊಂಡೆ ಗುಡ್ಗಾಡ್ಕೊಂಡು ಇಲ್ಲೇ ಹಂಗೆ ಎದ್ದೆ ಹೆಂಗೆ ಸ್ಟೈಲ್ ನಾವು ಕಲಿಸಿದ್ದೆ ಅವಕ್ಕೆ ಅದನ್ನೇ. ಯಾಕ್ರಿ? ಹಾಂ, ಅವ್ರ ಅಪ್ಪನೇ ಕೊಡ್ತಾನ ಅವ್ನ ಕೈಯಾಗ, ಮಲ್ಯ ಅಲ್ಲಿ ಒಲೆಗೆ ಬೀಡಿ ಹಚ್ಕೊಂಡು ಬೋವು, ಬೀಡಿ ಹಚ್ಕೊಂಡು ಬಾ ಅಂದ ಕೂಡ ಬೀಡಿ ಹಚ್ಕೊಂಡು ಬರ್ಲಕ್ಕೆ ಹೋಗ್ಕದ. ಅದು ಬೀಡಿ ತೊ ಹಚ್ಕೊಂಡು ಅವ್ರ ಅವು ಹಚ್ಚಿ ಕೊಡ್ತಾಳೆ ಒಲೆಯಾಗ, ಹಚ್ಚಿ ಕೊಟ್ಟ ಬಳಿಕ ಸುಮ್ಮನೆ ತರಂಗಿಲ್ಲ, ಅದು ಒಂದು ಜುರುಕಿ ಜೋಗುತ್ತದ. ಜಗ್ಗಿದ್ದು ಅವ್ರ ಅವು ನೋಡ್ತಾಳ, ನೋಡಿರಿ ನೋಡ್ರಿ ಎಷ್ಟು ಚಂದ ಸೇದಕತ್ತ ನಾವು ಕಲ್ಲೇ ಬೀಡಿ ಅತ್, ಏನು ದೊಡ್ಡ ಯುದ್ಧದಾಗ ಗೆದ್ದು ಬಂದವ್ರಂಗೆ. ಮತ್ತು ಅವ್ರ ಅವನೇ ಖುಷಿ ಪಟ್ಟಾಳ ತಂದಾಗ ಮತ್ತು ಆ ಕೂ ಹುಡುಗನಿಗೆ ಅಂದ ಹುರುಪ್ ಬರ್ತದಲ್ರಿ. ಮರುದಿವ್ಸದಿಂದ ಅವ್ರ ಅಪ್ಪನ ಕೇಸಿದ ಬೀಡಿ ಕಾಳು ಮಾಡ್ಕೊಂಡು ಸೇದ್ಕೋತ ತಿರುಗ್ತದ. ನೀವೇನು ಕಲಿಸಿರೇನು? ಯಾಕೆ ನೀವು ಮೊದಲಿಂದ ಮನೆಗಂದ ತಂದೆ ತಾಯಿ ಸಂಸ್ಕಾರವಂತರಾಗಿರಿ ತಿಳ್ಕೊಂಡ್ರ ಎಷ್ಟೋ ಮನೆ ತಂದೊಳಗಂದ ಏನ್ರಿ ತಂದಿದಾರ ಮಕ್ಕಳ ಕಲಿ ಸೆರೆ ತರಿಸ್ಕೊಂಡು ಕುಡ್ಲಿಕತ್ತಾರ. ಎಷ್ಟೋ ಮನೆ ತಂದೊಳಗಂದ ಏನ್ರಿ ತಂದೆ ಮಕ್ಕಳು ಎದರ ಬೆದರ ಕೂತಂದ ಕುಡಿಲಿಕತ್ಯಾರ. ಬೇಕಿಲ್ಲ ನಮ್ಮಲ್ಲಿ ಏನ್ರ ಒಂದು ಸಂಸ್ಕಾರ ಅಂತಂದ್ರೆ ಬೇಕಲ್ರಿ. ಮನ್ಯಾಗಂದ ನಾವು ತಂದೆ ತಾಯಿ ಸಂಸ್ಕಾರವಂತರು ಇದ್ವಿ ಅಂತಂದ್ರೆ ಮಾತ್ರ ಮನ್ಯಾಗಿಂದ ಮಕ್ಕಳಂದ ಸಂಸ್ಕಾರವಂತರಾಕರೆ ಬರ್ತಾಗಿ, ಇಲ್ಲ ಇದ್ರೆ ನಾವು ಸಂಸ್ಕಾರವಂತರು ಮಾಡಕ್ಕಂದ ಆಗಂಗಿಲ್ಲ. ಮತ್ತು ನಮ್ಮ ಮಕ್ಕಳಿಗಂದ ಏನ್ರಿ ಕಳ್ಳನ ಮಗ ಕಳ್ಳನೇ ಆಗಬೇಕು, ಸುಳ್ಳನ ಮಗ ಅಂದ ಸುಳ್ಳೇ ಆಗಬೇಕು, ಹೌದಾ ಇಲ್ಲ? ಇದನ್ನು ಮಾಡೋದು ಬೇಡ. ಇವತ್ತು ಅಕ್ಕ ಮಹಾದೇವಿ ಪುರಾಣ ತಗೊಂಡು ಎಂಥದ್ದು ತಗೊಂಡ ಕೇಳಿದ್ರ ಇದು ಸಂಸ್ಕಾರದ ಪುರಾಣ. ಇದು ಸಂಸ್ಕಾರದ ಪುರಾಣ ನೋಡ್ರಿ. ಇಲ್ಲಿ ಸುಮತಿ ತನ್ನ ಮಗನ್ನ ನಿತ್ಯ ನಿತ್ಯ ತನ್ನ ಜೊತೆಯೊಳಗಿನ ಸ್ನಾನ ಮಾಡಿಸ್ಕೊಂಡು ಆ ಮಗುವಿಗಿಂದ ಪೂಜೆದ ಕೋಲಿ ಕರ್ಕೊಂಡು ಹೋಗ್ಕಳೆ. ತಾನ ಮೈತುಂಬ ವಿಭೂತಿ ಹಚ್ಕೊಳ್ಳೋದನ್ನ, ತಾನು ಲಿಂಗ ಪೂಜೆ ಮಾಡೋದನ್ನ ಎದುರಿ ಕೂತ್ಕೊಂಡಂದ ಕೂಸು ನೋಡಿ ನೋಡಿ ನೋಡಿ, ಅವ್ವಾ ನನಗೂ ಕೂಡ ಲಿಂಗ ಬೇಕು, ನಾನು ಅದ್ರ ಪೂಜೆ ಮಾಡ್ಕೋತೀನಿ. ಯಾವಾಗ ನಾನು ಮೂರು ವರ್ಷದ ಹಾಕದ, ನಾಲ್ಕು ವರ್ಷದ ಹಾಕದ ಏನ್ರಿ ಎಲ್ಲ ಮಕ್ಕಳ ಜೊತೆಯೊಳಗಿಂದ ಆಟ ಆಡಕ್ಕಿಂದ ಹೋಗಂಗಿಲ್ಲ ಮಾದೇವಿ. ಕಲ್ಪನೆ ಇರಲಿ ಮಗ, ನಾಲ್ಕೈದು ವರ್ಷದ ಮಗಳಾದ್ರೂ ಯಾವ ಬೇರೆ ಮಕ್ಕಳ ಜೊತೆಯೊಳಗಿನ ಆಟ ಪಾಠಗಳ ಆಡಕ್ಕೆಂದ ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ ತಗೊಂಡ ಕೇಳಿದ್ರೆ ಅವಳು ಹುಟ್ಟಿ ಬಂದಿದ್ದೆ ಅಂದ್ರೆ ಈ ಬೇರೆ ಆಟಗಳನ್ನ ಆಡಕ್ಕಲ್ಲ. ಮಾದೇವಿ ಈ ಭೂಮಿಗೆ ಹುಟ್ಟಿ ಬಂದಿದ್ದು ಕೇವಲ ಅಂದ್ರೆ ಈ ಏನಂತೀವಿ ಕುಂಟೆಬಿಲ್ಲೆ ಆಟಗಳನ್ನು, ಏನೋ ಗಂಡ ಹೆಂಡತಿ ಆಟಗಳನ್ನು, ಇಂಥವೆಲ್ಲ ಆಟಗಳನ್ನು ಆಡಕ ಮಾದೇವಿ ಈ ಭೂಮಿಗೆ ಬಂದಿರತಕ್ಕಂಥವಳಲ್ಲ. ಹಾಗಾದ್ರೆ ಅವಳು ಯಾರ ಜೊತೆ ಒಳಗಿಂದ ಆಟ ಆಡಕ್ಕೆ ಬಂದಕ್ಕೆ ಅಂತಂದ್ರೆ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನ ಜೊತೆ ಒಳಗನೆ ಆಟ ಆಡಕ್ಕೆಂದ ಬಂದಿರತಕ್ಕಂಥವಳು ಮಾದೇವಿ. ಏನ್ರಿ ಭಗವಂತನ ಜೊತೆ ಒಳಗನ ಆಟ ಆಡೋದು.
ಭಗವಂತನ ಜೊತೆಯೊಳಗಿಂದ ಮಾತಾಡೋದು, ದೇವ್ರ ಜೊತೆಯೊಳಗಿನ ಆಟ, ದೇವ್ರ ಜೊತೆಯೊಳಗಿನ ಪಾಠ. ಐದು ಆರು ವರ್ಷದ ಮಗು ಆದ್ರೂ ಮಹಾದೇವಿ ಮಹಾದೇವಿ ಆರು ವರ್ಷದ ಮಗು ಇರ್ತಕ್ಕಂಥ ಪ್ರಸಂಗದ ಒಳಗನೆ ಯಾವಾಗಂದ್ರೆ ಸುಮತಿ ಮತ್ತು ಯಾವ ನಿರ್ಮಲ ಶೆಟ್ಟಿ ಏನು ಮಾಡ್ತಾರೆ ತಗೊಂಡು ಕೇಳಿದ್ರ ಬೇರೆ ಮಕ್ಕಳ ಜೊತೆಯೊಳಗಿಂದ ಆಡಕ್ಕೆಂದ ಬಿಡಲಿಲ್ಲ. ಒಂದು ವೇಳೆಂದ ಆಟ ಆಡ ಮಗ ತಗೊಂಡಂದ್ರ ಮಹಾದೇವಿ ಹೋಗಲಿಲ್ಲ. ಹಾಗಾದ್ರೆ ಎಲ್ಲಿಗೆ ಹೋಗ್ಲಿಕ್ಕತ್ತಾಳೆ ಏನ್ರಿ? ಮನ್ಯಾಗಿಂದ ತಾಯಿ ಗೊತ್ತಿಲ್ಲ, ತಂದೆ ಗೊತ್ತಿಲ್ಲ, ಮಹಾದೇವಿ ಯಾರು ಗೆಳತಿಯರ ಜೊತೆ ಒಳಗಿಂದ ಆಟ ಆಡ್ತಿರ್ಬೇಕು, ಆಟ ಆಡ್ತಿರ್ಬೇಕಂತ ಮನೆಗೆ ತಿಳ್ಕೊಂಡು ಕೂತ್ರ ಮಹಾದೇವಿ ಯಾರ ಜೊತೆ ಒಳಗಿನ ಆಟ ಇಲ್ಲ, ಇನ್ನಿತರ ಆಟಗಳನ್ನಿಲ್ಲ. ನೇರವಾಗಿ ಆರು ವರ್ಷದ ಮಗ ಎಲ್ಲಿಗೆ ಹೋಗ್ಲಿಕ್ಕತ್ತಾಳ ತಗೊಂಡು ಕೇಳಿದ್ರೆ ಅಲ್ಲಿ ಊರೊಳಗಿಂದ ಒಂದು ಮಠ, ಆ ಮಠದೊಳಗಿಂದ ಒಬ್ಬ ಗುರುಗಳದಾರೆ. ಅವ್ರು ಯಾರು ಒತ್ತುಕೊಂಡದ ಕೇಳಿದ್ರೆ ಅವ್ರ ಹೆಸರೇ ಗುರುಲಿಂಗ ದೇವರು ಒತ್ತುಕೊಳೋದು. ಮಹಾ ದೊಡ್ಡ ಜ್ಞಾನಿಗಳು ನೋಡ್ರಿ. ಎಂಥ ಜ್ಞಾನಿ ಇರ್ಬೇಕ್ರಿ ಆರು ವರ್ಷದ ಕೂಸಿಗೆ. ನಮ್ಮಲ್ಲಿ ಅರವತ್ತು ವರ್ಷ ಆದವರಿಗೆ ಅಂದ ಬುದ್ಧಿಲ್ಲ ಏನ್ರಿ? ನಮ್ಮಲ್ಲಿ ಅರವತ್ತು ವರ್ಷ ಆದವರಿಗೆ ಅಂದ ಬುದ್ಧಿಲ್ಲ. ಆರು ವರ್ಷದ ಕೂಸ ಮನೆಗಿಂದ ತಂದೆಗೆ ಹೇಳಂಗಿಲ್ಲ, ತಾಯಿಗೆ ಹೇಳಂಗಿಲ್ಲ, ನೇರವಾಗಿ ಮಠಕ್ಕಿಂದ ಹೋಗ್ಕದೆ ಮಠದಾಗಿಂದ ಹೋಗಿ ಬರೀ ಆಕಿ ಏನು ಮಾಡೋ ಮಾತಾಡೋದಿಲ್ಲ, ಏನೂ ಇಲ್ಲ. ಹೋಗಿ ಮಠದಾಗಿಂದ ಕುಂತು ಗುರುಲಿಂಗ ದೇವರು ಹಿಂಗೆ ಗದ್ಗಿ ಮ್ಯಾಗಿಂದ ಕುತ್ಕೊಂಡ್ರು ತಿಳ್ಕೊಂಡಂದ್ರೆ ಅವ್ರ ಮುಖ ನೋಡ್ಕೊಂತ ಕುಂತು ಬಿಡಕ್ಕೆ, ಬರೀ ಅವ್ರ ಮುಖ ನೋಡಕ್ಕೆ. ಯಾವಾಗಿಂದ ಅವ್ರ ಮುಖ ನೋಡಕ್ಕೆ ಏನ್ರಿ ಆ ಮಠಕ್ಕಿಂದ ಬೇರೆ ಭಕ್ತರು ಬಂದಿರ್ತಾರಲ್ಲ, ಆ ಬಂದಿರ್ತಕ್ಕಂಥ ಭಕ್ತರಿಗೆ ಗುರುಲಿಂಗ ದೇವರು ಆ ಸುಮ್ ಬರೀ ಅಂದ ಏನೋ ಮಠದಾಗಿಂದ ಬಂದು ನಮಸ್ಕಾರ ಮಾಡಿ ಅಂದ ಹೋಗ್ತಿದ್ದಿಲ್ಲ ಯಾರು. ಅವಾಗೊಂದು ನಿಯಮ ಇತ್ತು ಏನ್ರಿ, ಮಠಕ್ಕೆ ಯಾರೇ ಭಕ್ತರು ಬರಲಿ, ಮಠ ಛಾತ್ರಾದಿ ನಿಲಯ ಹತ್ತಿಕೊಂಡು ಹೇಳ್ತಾರೆ. ಮಠಗಳು ಯಾರಿಗಾಗಿ ಏನ್ರಿ ಮಠ ಹತ್ತಿಕೊಂಡ್ರೆ ಯಾರಿಗಾಗಿ ಅಂತಂದ್ರೆ ಸ್ವಾಮಿಗೆ ದೊಡ್ಡ ಆಸ್ತಿ ಕೊಟ್ಟಂದ ಆಸ್ತಿ ಉಣ್ಕೋತಂದ ಕುಂದ್ರಾಕಿಂದ ಮಠ ಅಲ್ಲ. ಕಲ್ಪನೆ ಇರಲಿ ಮಗ, ಸ್ವಾಮಿಗೆ ಆಸ್ತಿ ಹತ್ತಂಗಿಲ್ಲ, ಸ್ವಾಮಿಗೆ ರೊಕ್ಕ ಹತ್ತಂಗಿಲ್ಲ, ಮತ್ತೊಂದು ಹತ್ತಂಗಿಲ್ಲ. ಸ್ವಾಮಿಗೆ ಅಂದ ಏನು ಬೇಕತ್ತಕೊಂಡ ಕೇಳಿದ್ರೆ ಸ್ವಾಮಿ ಜ್ಞಾನಿಯಾಗಿರ್ಬೇಕು, ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ಮಠಕ್ಕೆ ಬಂದ ಭಕ್ತರಿಗೆ ಅಂದ ದಾರಿ ಏರಿತಿರ್ಬೇಕು, ಹಂಚ್ಕೋತಿರ್ಬೇಕು. ಅವನೇ ನಿಜವಾಗಿರ್ತಕ್ಕಂಥ ಸ್ವಾಮಿ. ಸುಮ್ಮನೆ ನಾವು ಆಸ್ತಿ ನೋಡಿ ಅಂದ ಸ್ವಾಮಿ ಆಗೋದ್ರಾಗ ಅರ್ಥ ಇಲ್ಲ. ಅವತ್ತಿನ ದಿನಮಾನದೊಳಗೆ ಮಾದೇವಿ ಆರು ವರ್ಷದ ಮಗಳು ಹಿಂಗೆ ಹೋಗಿ ಅಂದ ಗುರುವಿನ ಎದುರಿಗೆ ಅಂದ ಕುಂತ್ರ, ಬೇರೆ ಭಕ್ತರು ಬಂದು ನಮಸ್ಕಾರ ಮಾಡಿ ಹಿಂಗೆ ಒಂದು ಕಡೆಗೆ ಅಂದ ಕುಂತ್ರ ಆ ಭಕ್ತರಿಗೆ ಗುರುಲಿಂಗ ದೇವರು ಏನು ಧರ್ಮದ ಉಪದೇಶ ಮಾಡ್ತಿದ್ರು. ಬೇರೆದವ್ರಿಗೆ ಹೇಳಿದ್ದನ್ನ ಮಾದೇವಿ ಕುತ್ಕೊಂಡು ಕೇಳ್ತಿದ್ಲು. ಕಲ್ಪನೆ ಇರಲಿ ಮಗ, ಬೇರೆದವ್ರಿಗೆ ಹೇಳಿದ್ದನ್ನ ಮಹಾದೇವಿ ಕುತ್ಕೊಂಡಂದ ಕೇಳ್ತಾಳೆ. ಅವ್ರೆಲ್ಲ ಎದ್ದು ಹೋದ ಬಳಕ ಏನ್ರಿ ಗುರುವಿಗೆ ಅಂದ ಅಪ್ಪಾಜಿ ಎತ್ತುಕೊಂಡಂದು ಕರೀತಾಳ ಮಹಾದೇವಿ. ಅಪ್ಪಾಜಿ ನೀವು ಅವ್ರು ಹೇಳಕತ್ತಿದ್ರಲ್ಲ ಹಂಗಂದ್ರೆ ಏನು ಒತ್ತುಕೊಂಡಂದು ಅವರೆಲ್ಲ ಎದ್ದು ಹೋದ ಬಳಿಕ ಗುರುವಿಗೆ ಪ್ರಶ್ನೆ ಮಾಡ್ತಾಳೆ. ಯಾಕಂದ್ರೆ ಸಣ್ಣ ಕೂಸಿಗೆ ಅಂದ ದೊಡ್ಡ ಶಬ್ದ ತಿಳಿಯಂಗಿಲ್ಲಲ್ಲ. ಇವ್ರಿಗೆಲ್ಲ ಉಪದೇಶ ಮಾಡ್ತಕ್ಕಂಥ ಕುತ್ಕೊಂಡಂದ ಕೇಳ್ತಾಳೆ. ಯಾವಾಗಿಂದ ಏಳು ವರ್ಷ ಆಯಿತು, ಎಂಟು ವರ್ಷ ಆಯಿತು, ಯಾವಾಗಿಂದ ನನ್ನ ಮಗಳಂದ ದಿನನಿತ್ಯನೂ ಕೂಡ ಹೋಗ್ಕಳೆ, ಎಲ್ಲಿಗೆ ಹೋಗ್ಕಳ, ಏನು ಮಾಡ್ತಾಳೆ ತಿಳ್ಕೊಂಡು ತಂದೆ ತಾಯಿ ದಿನಾನು ಕೂಡ ಹುಡುಕ್ತಿರ್ತಾರ. ಆದ್ರೆ ಈಕೆ ಇರೋ ಜಾಗನೇ ಬೇರೆ, ಇವ್ರು ಹುಡುಕೋದೇ ಬೇರೆ. ಇವಳು ಬಂದು ಮಡ್ದಾಗ ಕುಂದಿರ್ತಿದ್ಲು.
ಈ ಮಾದೇವಮ್ಮ ನೋಡಿ ಅಂದ್ರೆ ಸುಮಾರು ಎಂಟತ್ತು ಜನ ಈಕಿನ ಜೊತೆ ಒಳಗಿಂದ ಗೆಳತಿಯರು, ಆ ಮಾದೇವಿ ಜೊತೆ ಒಳಗನು ಎಂಟತ್ತು ಜನ ಗೆಳತಿಯರು ಬಂದು ಯಾವಾಗಿಂದ ಗುರುವಿನ ಎದುರಿಗಿಂದ ಕುಂದಿರ್ತಿದ್ರು, ಅವರು ಭಕ್ತರಿಗಿಂದ ಉಪದೇಶ ಮಾಡತಕ್ಕಂಥ ಧರ್ಮ ವಿಚಾರಗಳನ್ನು ಇವರೆಲ್ಲರೂ ಕೂಡ ಕೇಳ್ತಿದ್ರು. ಯಾವಾಗ ಮಾದೇವಿ ಎಲ್ಲಿ ಹೋಗ್ಕಳೆ, ದಿನನಿತ್ಯನ ಹೋಗ್ಗಳಲ್ಲ, ಇವಳು ಗೆಳತಿಯರು ಯಾರು, ಯಾರ ಜೊತೆ ಒಳಗಿಂದ ಆಟ ಆಡ್ತಾಳೆ, ನಾವು ನೋಡಬೇಕು ನೀವು ನೋಡ್ಬೇಕಂತ ತಿಳ್ಕೊಂಡು ಇಡೀ ಊರೆಲ್ಲ ಹುಡುಕಾಡೋದ್ರೊಳಗೆ ಕೊನೆಗೆ ಇವಳು ಸಿಕ್ಕಿದ್ದು ಎಲ್ಲಿ ಎತ್ತಿಕೊಂಡದ ಕೇಳಿದ್ರ ಮಠದೊಳಗಿಂದ ಸಿಕ್ಕಳು. ಯಾವಾಗಿಂದ ಮಠದಾಗಿಂದ ಸಿಕ್ಕಾಗ ತಂದೆ ತಾಯಿಗೆ ಎಷ್ಟು ಆನಂದ ಆಗ್ಲಿಕ್ಕಿಲ್ರಿ. ಮಕ್ಕಳು ಗುಡಿಯಾಗಿಂದ ಆಟ ಆಡಿದ್ರೆ ಖುಷಿ ಪಡ್ತೀವಿಲ್ಲ, ಮಕ್ಕಳು ಮಠದಾಗಿಂದ ಆಟ ಆಡಿದ್ರೆ ಖುಷಿ ಪಡ್ತೀವಿಲ್ಲ, ಮಕ್ಕಳು ಹೋಗಿ ಸೆರೆದ ಅಂಗಡಿ ಮುಂದೆ ನಿಂತರೆ ಖುಷಿ ಪಡ್ತೀವಲ್ಲ ನಾವು. ಏನ್ರಿ ಎಲ್ಲರ ಕಿರಾಣಿ ಅಂಗಡಿ ಮುಂದೆ ನಿಂತ್ಕೊಂಡು ಗುಟ್ಕಾ ಚೀಟಿಯಿಂದ ಖರೀದಿ ಮಾಡೋದು ನೋಡಿ ಖುಷಿ ಪಡ್ತೀವೇನು ನಾವು? ಮಕ್ಕಳು ಧರ್ಮದ ಕಡೆಯಿಂದ ಹೊಂಟ್ರಲ್ಲ, ನನ್ನ ಮಕ್ಕಳು ಧರ್ಮವಂತರಾಕಲ್ಲ, ಮಠಮಾನ್ಯಗಳಿಗಿಂದ ಓಡಾಡ್ತಾರಲ್ಲ. ಇವತ್ತು ಇಟ್ಟೆಲ್ಲ ಇಲ್ಲಿ ದೇವಿ ಕಮಿಟಿ ಅದ, ಇಟ್ಟೆಲ್ಲ ತರುಣರದಾರ ಹುಡುಗರು, ಇವರೆಲ್ಲ ಓಡಾಡೋದು ನೋಡಿ ನಮ್ಗೆ ಖುಷಿ ಅನ್ಸಲ್ರಿ. ಏನಪ್ಪ ಧರ್ಮಕ್ಕಾಗಿ ಇಷ್ಟೆಲ್ಲ ಓಡಾಡ್ತಾರಲ್ಲ, ಮಾತು ಓಡಾಡೋರಿಗೆ ಒಂದೊಂದು ಮಾತುಗಳು ಬರ್ತಾವ, ಅದು ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೇಳ್ತೀವಿ ನಾವು ಧರ್ಮಕ್ಕೆ ಅಂದ ಬಡಿದಾಡ್ತೀವಿ, ಧರ್ಮಕ್ಕಾಗಿ ಹೋರಾಟ ಮಾಡ್ತೀವಿ, ಏನ್ರಿ ಧರ್ಮಕ್ಕಾಗಿ ಅಂದ ದುಡಿತೀವಿ ಅಂತ ತಿಳ್ಕೊಂಡಂದಾಗ ಏನ್ರಿ ಒಳ್ಳೇದನ್ನವ್ರು ಮೂರು ಮಂದಿ ಇದ್ರ, ಕೆಟ್ಟದನ್ನವ್ರಂದ ನೂರು ಮಂದಿ ಇರ್ತಾರೆ. ಏನ್ರಿ ಕೆಟ್ಟದನ್ನವ್ರೇ ನೂರು ಮಂದಿ ಇರ್ತಾರೆ, ಒಳ್ಳೇದನ್ನವ್ರಂದ ಮೂರೇ ಮಂದಿ ಇರ್ತಾರೆ. ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋಬಾರ್ದು. ಇವತ್ತಿಲ್ಲಿ ದೇ ತಾಯಿ ಸ್ಥಾನದೊಳಗೆ ಇಟ್ಟು ಕಾರ್ಯಕ್ರಮ ಮಾಡ್ಲಿಕ್ಕೆ ಅಂತ ಬಡ್ದಾಡ್ತಾರಲ್ಲ, ಅವ್ರು ನೋಡಿ ಖುಷಿ ಪಡ್ತೀವಲ್ಲ ಮನೆ ತಂದೆ ತಾಯಿ ನನ್ನ ಮಕ್ಕಳಂದ ಆ ದೇವಿ ಜಾತ್ರೆ ಸಲುವಾಗಿ ಬಡ್ದಾಡ್ತಾರೆ. ಮತ್ತು ಅದೇ ಇವ್ರು ಹೋಗಿ ಅಂದ ಎಲ್ಲರೂ ಸೆರೆದ ಅಂಗಡಿ ಮುಂದೆ ನಿಂತರ, ನನ್ನ ಮಗ ಸೆರೆದ ಅಂಗಡಿ ಮುಂದೆ ನಿಂದ್ರಕತ್ತಾನ, ನನ್ನ ಮಗ ಕೆಟ್ಟ ಗುಣ ಕಲೀಲಿಕತ್ತಾನ, ನನ್ನ ಮಗ ಹಾಳಾಗ್ಲಿಕ್ಕತ್ತಾನ, ನನ್ನ ಮಗ ಅಂದ ಧರ್ಮ ಬಿಟ್ಟಂದ ನಡಿಲಿಕ್ಕತ್ತಾನ. ನಾವೆಲ್ಲರೂ ಕೂಡ ತಪ್ಪು ತಿಳ್ಕೊತೀವಿಲ್ಲ ಏನ್ರಿ? ಇವತ್ತು ನಾ ಬರೋ ಹೊತ್ನ್ಯಾಗ ನನ್ನ ಕಾರ್ ನಡೆಸ್ತಕ್ಕಂಥ ನಮ್ಮ ಯಾರು ಗುರು, ಹಾಂ ಅವ ಗುರು ಅಂತಾನ, ಅಪ್ಪರು ಈಗ ಒಯ್ದು ಬಿಡ್ತೀನಿ, ಬರುವತ್ತೆ ನಿಮ್ಗೆ ತರಂಗಿಲ್ಲ ಅಂದ. ಯಾಕ ಅಂದೆ? ಎಲ್ಲರೂ ನಮ್ಮ ಪಾರ್ಟಿ ಇಟ್ಕೊಂಡಿವ್ರಿ, ದಾಬಾಕ್ ಹೋಗ್ಯಾರ ಈಗ ಅವ್ರು ಊಟಕ್ಕೆ, ಇಲ್ಲಿ ಪುರಾಣ ಬಿಟ್ಟು. ಕಲ್ಪನಾ ಇರಲಿ ಮಗ, ಹೆಂಗ್ರಿ ಖುಷಿ ಪಡೋಣ? ಆಯ್ತಪ್ಪ ನೀ ಪಾರ್ಟಿ ಮಾಡು, ನನ್ನ ಚಾವಿ ಎಲ್ಲ ಯಾರು ಗವಾಯಿ ಕೈಯಾಗ ಕೊಟ್ಟು ಹೋಗು, ನಂದು ನಾ ತೊಗೊಂಡು ಹೋಗ್ತೀನಿ ಅಂದೆ. ಮನಸ್ಸಿಗೆ ನೋವು ಹಾಕೋದಿಲ್ಲ. ಊರೊಳಗಿಂದ ಒಂದು ಧರ್ಮದ ಕಾರ್ಯ ನಡೆದದೆ, ಇವತ್ತಿಟ್ಟೆಲ್ಲ ಆಧ್ಯಾತ್ಮದ ಚಿಂತನೆ ನಡೆದದೆ. ಅದು ಅಕ್ಕಮಾದೇವಿ ಪುರಾಣ. ಒಂದು ಕಡೆಗೆ ಅಂದ್ರೆ ತಾಯಿ ಸ್ಥಾಪನೆ, ಇಡೀ ಎಲ್ಲರ ಮನೆ ಒಳದವನು ಕೂಡ ಏನು ಮಾಡಿರ್ತೀರಿ ನೀವೆಲ್ಲ, ಸಸಿ ಹಾಕಿರ್ತೀರಿ, ಏನ್ರಿ ಮಡಿ ಒಳಗೆ ಇರ್ತೀರಿ. ಈ ಮಕ್ಕಳಂದ ದಾಬಾದಾಗ ಹೋಗಿ ಯಾರೋ ಮಾಡಿದ್ದಂದ ಏನೇನೋ ತಿಂದು ಮನೆಗೆಂದ ಬಂದ್ರೆ ಉಳಿತೇಲಿ ಮಡಿ. ನಾ ಕೇಳಕತ್ತೀನಿ, ನೀವು ಮಡಿ ಮಾಡ್ತೀರಲ್ಲ, ಎಲ್ಲಿ ಉಳಿತು ಮಡಿ? ಹಾಂ ಏನ್ರಿ ಉಳಿತೇಲಿ ಮಡಿ ಹೇಳ್ರಿ ನಮಗೆ. ನಾವು ಇದಕ್ಕೆಂದ ಖುಷಿ ಪಡೋದಲ್ಲ. ಮಕ್ಕಳಂದ ಏ ದಾಬಾದಾಗ ಉಂಡು ಪೈಲ್ವಾನ್ ಪೈಲ್ವಾನಾಗೇನ ಬರೇ ಮೈ ಉಬ್ಬಿಸೋದ್ರೊಳಗಿಂದ ಖುಷಿ ಪಡಕ್ಕೆ ಹೋಗ್ಬ್ಯಾಡ್ರಿ. ಮಕ್ಕಳಿಗೆ ಸಂಸ್ಕಾರ ಕೊಡೋದ್ರೊಳಗಂದ ಖುಷಿ ಪಡ್ರಿ, ಮಕ್ಕಳಿಗೆ ಒಳ್ಳೇದನ್ನ.